ನಮಸ್ತೆ, ಸ್ವಾಗತ ನಿಮಗೆಲ್ಲರಿಗೂ M S T blockchain Kannada YouTube ಚಾನಲ್ಗೆ. M S T blockchain ಅನ್ನೋದು ಭಾರತ ದೇಶದ ಮೊತ್ತ ಮೊದಲ ಲೇಯರ್ ಒನ್ ಬ್ಲಾಕ್ ಚೈನ್. ಇದು ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಬ ಸ್ಥಾಪಿತವಾಗಿದೆ, ನಿರ್ಮಾಣವಾಗಿದೆ. ಇದರ ಪೇರೆಂಟ್ ಕಂಪ್ನಿ ಬಂದು ಮಾಸ್ಟರ್ ಸ್ಟ್ರೋಕ್ ಟೆಕ್ನೋಸಾಫ್ಟ್ ಪ್ರೈವೇಟ್ ಲಿಮಿಟೆಡ್. ಈ ಕಂಪ್ನಿಯು ಭಾರತ ಸರ್ಕಾರದ ಸ್ಟಾರ್ಟ್ ಅಪ್ ಇಂಡಿಯಾ ಇನಿಷಿಯೇಟಿವ್ ಇಂದ ರೆಕಗ್ನೈಸೇಷನ್ ಪಡೆದು ಅದರ ಫೈನಾನ್ಷಿಯಲ್ ಸಪೋರ್ಟ್ ಅನ್ನು ಪಡೆದಿದೆ. ಅದೇ ರೀತಿ ಇನ್ನೊಂದು ಸಂಸ್ಥೆ ಹೇಳಬೇಕಾದ್ರೆ ಇದು ಒಂದು ಸರ್ಕಾರಿ ಸಂಸ್ಥೆ, Software Technology Park of India. ಈ ಪಾ ಸಂಸ್ಥೆಯ ಅಡಿಯಲ್ಲಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಆ ಸಂಸ್ಥೆಯ ಹೆಸರೇ ಅಪೆರಿ. ಈ ಕಂಪನಿಯನ್ನು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ ಮುಖ್ಯ ಉದ್ದೇಶವೇ ಭಾರತ ದೇಶದಲ್ಲಿ ಬ್ಲಾಕ್ ಚೈನ್ ಟೆಕ್ನಾಲಜಿಯ ಎಕೋಸಿಸ್ಟಮ್ ಅನ್ನು ಸ್ಥಾಪನೆ ಮಾಡಬೇಕು ಎಂದು. ಯಾಕಂದರೆ ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಏನು ಕೋವಿಡಿನ ಅಪ್ಲಿಕೇಶನ್ ಇತ್ತು ಅದು ಬ್ಲಾಕ್ ಚೈನ್ ಟೆಕ್ನಾಲಜಿಯಲ್ಲಿ ಮಾಡಿತ್ತು. ಆದರೆ ಆ ಬ್ಲಾಕ್ ಚೈನ್ ನಮ್ಮ ದೇಶದಲ್ಲಿಲ್ಲ, ಅದು ಇಥೇರಿಯಂ ಮೇಲೆ, ಇಥೇರಿಯಮಿನ ಲೇಯರ್ ಒನ್ ಮೇಲೆ ಮಾಡಿ ಬಿಲ್ಟ್ ಆದಂಥ ಅಪ್ಲಿಕೇಶನ್. ಆದ್ದರಿಂದ ಏನೇ ಫೀಸ್ ಕೊಟ್ಟು ಬ ಹೊರಗಿನ ದೇಶದ ಕಂಪ್ನಿಗೆ ಒಂದು ಫೀಸ್ ಕೊಟ್ಟು ಮಾಡಬೇಕಾಯಿತು. ಆದರೆ ಆ ಸಮಯದಿಂದ ಅದರ ಹಿಂದಿಂದನೂ ಪ್ರಯತ್ನಗಳು ನಡೀತಾ ಇತ್ತು. ಒಂದು ನಮ್ಮ ದೇಶದ ಒಂದು ಬ್ಲಾಕ್ ಚೈನ್ ಟೆಕ್ನಾಲಜಿ ಎಕೋಸಿಸ್ಟಮ್ ಅನ್ನು ಮಾಡಬೇಕು. ಅದರಲ್ಲಿ ಬಲು ಮುಖ್ಯ ಪಾತ್ರ ವಹಿಸೋದೇ ಲೇಯರ್ ಒನ್ ಬ್ಲಾಕ್ ಚೈನ್. ಅದೇ ರೀತಿ ಈ ಅಂಗಸಂಸ್ಥೆ, ಭಾರತ ಸರ್ಕಾರದ ಅಂಗಸಂಸ್ಥೆಯಾದ ಅಪೇರಿಯ ಪೂರ್ಣವಾದ ಬೆಂಬಲದಿಂದ ಮಾರ್ಗದರ್ಶನದಲ್ಲಿ ಸ್ಥಾಪಿತವಾದ ಸಂಸ್ಥೆಯೇ ಮಾಸ್ಟರ್ ಸ್ಟ್ರೋಕ್ ಟೆಕ್ನೋಸಾಫ್ಟ್ ಪ್ರೈವೇಟ್ ಲಿಮಿಟೆಡ್. ಈ ಸಂಸ್ಥೆ M S T block chain ಅನ್ನು ಇದರ ಪ್ರಾಡಕ್ಟ್ ಆಗಿ ಅದು ಬಿಲ್ಡ್ ಮಾಡಿರುವಂಥದ್ದು. ಈ ರೀತಿ ಈ ರೀತಿ ಸಪೋರ್ಟನ್ನು ಪಡೆದಿದ್ದರಿಂದ, ಅಪೇರಿಯ ಕಂಪನಿಯಿಂದ ಸಪೋರ್ಟನ್ನು ಮತ್ತು ಮಾರ್ಗದರ್ಶನ ಪಡೆದಿದ್ದರೆ ಸ ಇದರಲ್ಲಿ ತ್ರೀ ಪರ್ಸೆಂಟ್ ಸ್ಟೇಕ್ ಅಪೇರಿ ಹೊಂದಿದೆ. ಅಂದರೆ ಸರ್ಕಾರ ಸರ್ಕಾರದ ಸಂಸ್ಥೆ ಒಂದು ಈ master stroke technology private limited ಅಲ್ಲಿ ತ್ರೀ ಪರ್ಸೆಂಟ್ ಸ್ಟೇಕನ್ನು ಹೊಂದಿದೆ, ಮಾಲೀಕತ್ವವನ್ನು ಹೊಂದಿದೆ. ಇದೊಂದು ಮುಖ್ಯವಾದ ವಿಷಯ. ಅದೇ ರೀತಿ ನೀವು ಈ ಸಂಸ್ಥೆಯ ವೆಬ್ಸೈಟಿಗೆ ಹೋದರೆ ಎಲ್ಲ ಥರದ certificate, licence, registration certificate, PAN card ಎಲ್ಲವೂ ಕೂಡ ನಿಮಗೆ ಆ ವೆಬ್ಸೈಟಲ್ಲಿ ಸಿಗುತ್ತೆ. ಎಲ್ಲವೂ ಕೂಡ ಇಲ್ಲಿ ಹೇಳಿದಂತೆ committed to transparency and and compliance, ಅದೇ ಟ್ರಾನ್ಸ್ಪರೆಂಟ್ ಆಗಿದೆ ಈ ಪ್ರತಿಯೊಂದನ್ನು ಅದು ಹೇಳಿದೆ. ಅದೇ ಥರ ಇಲ್ಲಿ ಸರ್ಟಿಫಿಕೇಟನ್ನು ತೋರಿಸ್ತಾ ಇದೆ. ಅದೇ ಥರ ನಿಮಗೆ ವೆಬ್ಸೈಟಲ್ಲಿ ಎಲ್ಲ ಸರ್ಟಿಫಿಕೇಟ್ ಸಿಗುತ್ತೆ. ಟ್ರಾನ್ಸ್ಪರೆನ್ಸಿಗೆ ಮತ್ತೊಂದು ಉದಾಹರಣೆ ಅಂದರೆ, ಇದರ ವೆಬ್ಸೈಟಿಗೆ ಹೋದರೆ ಇದುವರೆಗೂ ಎಷ್ಟು ಬ್ಲಾಕ್ ಕ್ರಿಯೇಟ್ ಆಗಿದೆ ಅನ್ನೋದು ಲೈವ್ ಲೈವ್ ಟೈಮ್ ಡೇಟಾದಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ಅದೇ ಥರ ಮೂರು ಸೆಕೆಂಡಿಗೆ ಒಂದು ಬ್ಲಾಕ್, ಅಂದರೆ ಬ್ಲಾಕ್ ಚೈನಲ್ಲಿ ಯಾವುದೇ ಹೊಸ ನಾ ಬ್ಲಾಕ್ ಕ್ರಿಯೇಟ್ ಆದರೂ ಎಷ್ಟು ಬ್ಲಾಕ್ ಇದುವರೆಗೆ ಕ್ರಿಯೇಟ್ ಆಗಿದೆ, ಕಳೆದ ಒಂದು ವರ್ಷದಲ್ಲಿ ಇದು ಕ್ರಿಯೇಟ್ ಆಗಿರೋದು ಇಷ್ಟು ಬ್ಲಾಕ್. ಅದೇ ರೀತಿ ಪ್ರತಿ ಮೂರು ಸೆಕೆಂಡಿಗೆ ಒಂದು ಬ್ಲಾಕ್ ಕ್ರಿಯೇಟ್ ಆಗುತ್ತೆ. ಅದ ಮೇಲೆ ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ ಈ ಕೌಂಟಿಂಗ್ ಕೂಡ ಇದೆ. ಇದುವರೆಗೂ ಈ ಸಂಸ್ಥೆ ಜೊತೆ ಸೇರಿ ಅಡ್ರೆಸ್ ಎಷ್ಟು ಕ್ರಿಯೇಟ್ ಆಗಿದೆ ಅಂತ ಇಲ್ಲಿದೆ, ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐನೂರ ಹತ್ತು. ಇದು ನೀವು ನೋಡ್ತಾ ನೋಡ್ತಾ ಇದು ಚೇಂಜ್ ಆಗ್ತಾನೆ ಇರುತ್ತೆ. ಯಾಕಂದ್ರೆ ಎಷ್ಟು ಜನ ಆ್ಯಡ್ ಆಗ್ತಾರೆ ಅಷ್ಟು ಜನದ ಕೌಂಟ್ ಆ್ಯಡ್ ಮಾಡ್ತಾ ಹೋಗ್ತಾ ಇರ್ತದೆ. ಅದೇ ರೀತಿ ಮುಂದೆ ನೋಡೋಣ. ಇಲ್ಲಿ ಮಾಸ್ಟರ್ ಸ್ಟ್ರೋಕ್ ಟೆಕ್ನಾಲಜಿ ಅದೇನು ಸಂಸ್ಥೆ ಇದೆ ಅದರ ಪ್ರಾಡಕ್ಟೇ M S T blockchain. ಈ ಬ್ಲಾಕ್ ಚೈನ್ ಯಾವುದೇ ಒಂದು ಲೇಯರ್ ಒಂದು ಬ್ಲಾಕ್ ಚೈನ್ ಇದ್ರೆ ಅದರಲ್ಲಿ ಅದರ ಮೇಲೆ ಕೋವಿಡ್ ಅಲ್ಲಿ ಏನು ಅಪ್ಲಿಕೇಶನ್ ನಡೀತು ಆ ಅಪ್ಲಿಕೇಶನ್ ಡಿಸೆಂಟ್ರಲೈಸ್ಡ್ ಅಪ್ಲಿಕೇಶನ್ ಅಂತ ಹೇಳ್ತಾರೆ. ಆ ಅಪ್ಲಿಕ ಅಂತ ಸಾವಿರಾರು ಅಪ್ಲಿಕೇಶನ್ಗಳು ಇದರ ಮೇಲೆ ರನ್ ಆಗುತ್ತೆ. ಅದಕ್ಕೆ ಡಿ ಆ್ಯಪ್ ಅಪ್ಲಿಕೇಶನ್ ಅಂತ. ಆ ಡಿ ಆ್ಯಪ್ ಅಪ್ಲಿಕೇಶನ್ ಇದ್ರ ಮೇಲೆ ರನ್ ಆಗುವಾಗ ಅದು ಒಂದು ಫೀಸ್ ಅನ್ನು ಕೊಡುತ್ತದೆ. ಆ ಫೀಸ್ ನ ಪೇ ಮಾಡಬೇಕಾದ್ರೆ ಅದೇ ತರ ಆ ಬ್ಲಾಕ್ ಏನ್ ಕ್ರಿಯೇಟ್ ಆಗುತ್ತೆ ಟ್ರಾನ್ಸಾಕ್ಷನ್ ಅನ್ನ ವ್ಯಾಲಿಡೇಟ್ ಮಾಡ್ತಾರೆ. ಆ ವ್ಯಾಲಿಡೇಟ್ ಮಾಡುವಾಗ ಆ ವ್ಯಾಲಿಡೇಟರ್ಸ್ಗೆ ಒಂದು ಫೀಸ್ ಕೊಡಬೇಕಾಗುತ್ತೆ. ಈ ಎಲ್ಲ ಏನು ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ನಡೆಯುತ್ತೆ ಈ ಬ್ಲಾಕ್ ಚೈನಿನ ಮೇಲೆ, ಅಲ್ಲಿ ಒಂದು ಕರೆನ್ಸಿಯ ವಿನಿಯೋಗ ಆಗಬೇಕು. ಆ ವಿನಿಯೋಗ ಆಗ್ಲಿಕ್ಕೆ ಒಂದು ಲೋಕಲ್ ಕರೆನ್ಸಿ ಇರಬೇಕು. ಅದು ಈ ಬ್ಲಾಕ್ ಚೈನಿಗೆ ಅರ್ಥವಾಗುವಂತ ಲೋಕಲ್ ಕರೆನ್ಸಿ ಇರಬೇಕು. ಆ ಲೋಕಲ್ ಕರೆನ್ಸಿಯೇ ಎಂ ಎಸ್ ಟಿ ಸಿ. ಅದು ಅದಕ್ಕೆ ಹೇಳ್ತಾರೆ payment crypto currency, M S T C ಲೋಕ ಪೇಮೆಂಟ್ ಕ್ರಿಪ್ಟೋ ಕರೆನ್ಸಿ. ಈಗ ಇಲ್ಲಿ ಎರಡು ವಿಷಯಗಳಿದೆ, ಒಂದು M S T C blockchain, ಇನ್ನೊಂದು M S T C payment crypto currency. ಅದೇ ರೀತಿ ಇದರ ವೆಬ್ಸೈಟಿಗೆ ನಾನು ಏನು ಹೇಳಿದೆ ಎಲ್ಲ ಡೀಟೇಲ್ಗಳು ಸಿಗುತ್ತೆ. ಅದೇ website M S T blockchain dot com. ಅದೇ ಥರ ಯಾವುದೇ ಒಂದು ಡಿ ಅಪ್ಲಿಕೇಶನ್ ಅಥವಾ ಅಪ್ಲಿಕೇಶನ್ ಆದರೆ ಅದನ್ನು ಲೈವ್ ಮಾಡೋ ಮುಂಚೆ ಅದನ್ನು ಟೆಸ್ಟಿಂಗ್ ಮಾಡ್ತಾರೆ. ಆ ಟೆಸ್ಟಿಂಗ್ ಮಾಡುವಂಥ ಸೌಲಭ್ಯ ಇರುವಂಥ ಜಾಗವೇ ಟೆಸ್ಟ್ ನೆಟ್. ಮತ್ತೆ ಅದಾದ ಮೇಲೆ ಅದನ್ನು ಲಾಂಚ್ ಮಾಡುವಾಗ ಆ ಲಾಂಚ್ ಮಾಡುವಂಥ ಜಾಗವೇ ಮೇನ್ ನೆಟ್. ಈ ಎಂ ಎಸ್ ಟಿ M S T block ಚೈನಿನ main net ಮತ್ತು ಟೆಸ್ಟ್ ನೆಟ್ ಎರಡು ಕೂಡ ಲೈವ್ ಆಗಿದೆ, ಅದು ಕಾರ್ಯನಿರತವಾಗಿದೆ. ಅದೇ ರೀತಿ ನೀವು ಮುಂದೆ ನೋಡ್ತಾ ಇದ್ರೆ ಬ್ಲಾಕ್ ಚೈನ್. ಬ್ಲಾಕ್ ಚೈನ್ ಅಲ್ಲಿ ಯಾ ಮುಖ್ಯವಾದ ಉದ್ದೇಶವೇ ಇದ್ರದ್ದು ಟ್ರಾನ್ಸಾಕ್ಷನ್ ಲೇಯರ್ ಒನ್ನಿನ ಮುಖ್ಯ ಉದ್ದೇಶವೇ ಟ್ರಾನ್ಸಾಕ್ಷನ್ ಅನ್ನು ಪ್ರೊಸೆಸ್ ಮಾಡೋದು ಮತ್ತೆ ವ್ಯಾಲಿಡೇಟ್ ಮಾಡೋದು. ಇಲ್ಲಿ ಪ್ರೊಸೆಸ್ ಮತ್ತೆ ವ್ಯಾಲಿಡೇಟ್ ಮಾಡುವಂತ ಸ್ಪೀಡ್ ಎಷ್ಟು ಅಂದ್ರೆ ಆಗಲೇ ಪ್ರೀವಿಯಸ್ ಸೈಡಲ್ಲಿ ಸ್ಲೈಡಲ್ಲಿ ನೋಡಿರುವಂತೆ ತ್ರೀ ಸೆಕೆಂಡಿಗೆ ಒಂದು ಕಾಯಿನ್ ಒಂದು ಬ್ಲಾಕ್ ನಿರ್ಮಾಣ ಆಗುತ್ತೆ, ನಿರ್ಮಾಣವಾಗಿ ಅದು ವ್ಯಾಲಿಡೇಟ್ ಆಗುತ್ತದೆ. ಅದೇ ರೀತಿ ನಿಮಗೆ ಇಲ್ಲೊಂದು ಮುಖ್ಯವಾದ ವಿಷಯವನ್ನು ಹೇಳ್ತೀನಿ ಕೇಳಿ. ಇಥೇರಿಯಂ ಅಲ್ಲಿ ಎಥೀರಿಯಂ ಕೂಡ ಒಂದು ಲೇಯರ್ ಒನ್ ಬ್ಲಾಕ್ ಚೈನ್. ಆದರೆ ಅಲ್ಲಿ ಒಂದು ಟ್ರಾನ್ಸಾಕ್ಷನ್ ಆದರೆ ಆ ಟ್ರಾನ್ಸಾಕ್ಷನ್ ಕಾಸ್ಟ್ ಎಷ್ಟಾಗುತ್ತೆ ಅಂದ್ರೆ ಸರಿ ಸುಮಾರು ಮೂವತ್ತು ಡಾಲರ್ ಇಂದ ಎಂಬತ್ತು ಡಾಲರ್ ವರೆಗೂ ಅದರ ಕಾಸ್ಟ್ ಆಗುತ್ತದೆ. ಆ ಕಾಸ್ಟ್ ಅನ್ನ ಅಷ್ಟೊಂದು ದೊಡ್ಡ ಮೊತ್ತವನ್ನು ಕೊಡ್ಲಿಕ್ಕೆ ತಯಾರಾಗಲ್ಲ, ಅದು ಟ್ರಾನ್ಸಾಕ್ಷನ್ ಹೆವಿ ಆಗುತ್ತೆ ಅಂದ್ರೆ ಅದನ್ನ ಸ್ಕೇಲ್ ಅಪ್ ಆ್ಯಪ್ ಅಂತ, ಸ್ಕೇಲ್ ಅಪ್ ಲೇಯರ್ ಒನ್ ಅಂತೇಳಿ ಅದರ ಮೇಲೆ ಮತ್ತೊಂದು ಸ್ಕೇಲ್ ಅಪ್ ಅಪ್ಲಿಕೇಶನ್ಗಳು ಬರ್ತವೆ, ಬ್ಲಾಕ್ ಚೈನ್ಗಳು ಬರ್ತವೆ. ಆ ಬ್ಲಾಕ್ ಚೈನ್ ಏನ್ ಮಾಡ್ತವೆ, ತನ್ನ ಸಣ್ಣ ವ್ಯಾಲಿಡೇಷನ್ ಗ್ರೂಪ್ ಅನ್ನ ಇಟ್ಕೊಂಡು ತಾನು ಟ್ರಾನ್ಸಾಕ್ಷನ್ಗಳನ್ನು ವ್ಯಾಲಿಡೇಟ್ ಮಾಡ್ತಾ ಮಾಡ್ತಾ ಒಂದು ಗೊಂಚಲಾಗಿ ಒಂದು ನೂರು ಟ್ರಾನ್ಸಾಕ್ಷನ್ ಆದ ಮೇಲೆ ಅದರ ಒಂದು ಗೊಂಚಲು ಮಾಡಿ ಅದನ್ನ ಇಥೇರಿಯಮಿನ ಒಂದು ಬ್ಲಾಕಿನ ಮೇಲೆ ಒಂದು ಟ್ರಾನ್ಸಾಕ್ಷನ್ ಅಂತೇಳಿ ಅದನ್ನ ನಮೂದಿಸುತ್ತದೆ. ಅಲ್ಲಿಗೆ ಇಥೇರಿಯಂ ಅಲ್ಲಿ ಒಂದು ಟ್ರಾನ್ಸಾಕ್ಷನ್ ಅಲ್ಲಿ ಒಂದು ಬ್ಲಾಕ್ ಚೈನಿನ ಅದರ ಸ್ಕೇಲ್ ಅಪ್ ಬ್ಲಾಕ್ ಚೈನಿನ ಒಂದು ಗೊಂಚಲು ಒಂದೇ ಸತಿ ಟ್ರಾನ್ಸಾಕ್ಷನ್ ಆಗುತ್ತದೆ. ಆವಾಗ ಏನಾಗುತ್ತೆ, ಟ್ರಾನ್ಸಾಕ್ಷನ್ ಕಾಸ್ಟ್ ಮೂವತ್ತು ಡಾಲರ್ ಬರುವಂತ ಮೂವತ್ತು ಡಾಲರ್ ಇದ್ದಿದ್ದು ಮೂವತ್ತು ಸೆನ್ಸಿಗೆ ಬರುತ್ತೆ, ಅಂದ್ರೆ ಎಂಬತ್ತು ಇದ್ದಿದ್ದು ಎಂಬತ್ತು ಸೆನ್ಸಿಗೆ ಬರುತ್ತೆ. ಆದರೆ ಈ ಸ್ಕೇಲ್ ಅಪ್ ಅಪ್ಲಿ ಬ್ಲಾಕ್ ಚೈನಿನ ಕಾಸ್ಟ್ ಸೇರಿ ಅದು ಒಂದು ಸರಿ ಸುಮಾರು ಐವತ್ತು ಸೆನ್ಸ್ ಅಥವಾ ಅರವತ್ತು ಸೆನ್ಸ್ ಇಂದ ಒಂದೂವರೆ ಡಾಲರ್ ವರೆಗೂ ಹೋಗುತ್ತದೆ. ಆದರೆ ಇಲ್ಲಿ ನೀವು ಗಮನ ಇಟ್ಟು ಕೇಳಿ, ಈ M S T block chain ಏನಿದೆ ಇದು ಎಷ್ಟು ಕಡಿಮೆ ಗ್ಯಾಸ್ ಫೀಸ್, ಇದರ ಫೀಸಿಗೆ ಗ್ಯಾಸ್ ಫೀಸ್ ಅಂತ, ಇದು ಎಷ್ಟಂದ್ರೆ ವಿಶ್ವದಲ್ಲಿ ಸ್ಕೇಲ್ ಅಪ್ ಏನು ಅಪ್ಲಿಕೇಶನ್ ಅದಕ್ಕಿಂತ ಕಡಿಮೆ ಬ್ಲಾಕ್ ಸ್ಕೇ ಪ್ರೈಸ್ ಅಲ್ಲಿ ಇದು ಕೆಲಸ ಮಾಡುತ್ತದೆ. ಆದ್ರಿಂದ ಇದು ಈಗಾಗಲೇ ಈ ತಾನೇ ಒಂದು ವರ್ಷದ ಕೂಸಿದು, ಇದು ಪೂರ್ಣವಾಗಿ ಡೆವಲಪ್ ಆಗಿ ಇದರ ನೋಡ್ ಎಲ್ಲ ಸೆಲ್ ಆಗಿ ವ್ಯಾಲಿಡೇಷನ್ ಪ್ರೊಸೆಸ್ ಎಲ್ಲ ಆಗಿದ್ದಾಗ, ಮತ್ತೆ ಈಗೇನು ಕೆಲವು ಕಂಪ್ನಿಗಳು ಟೆಸ್ಟ್ ನೆಟ್ ಅಲ್ಲಿ ಇನ್ನು ಕೆಲಸ ಮಾಡ್ತದೆ, ಮೇನ್ ನೆಟ್ ಅಲ್ಲಿ ಬಂದಿರುವಂತ ನ್ಯೂಸ್ಗಳು ಇನ್ನೂ ಬಂದಿಲ್ಲ. ಆ ರೀತಿ ಇದ್ದಾಗ ಇದರ ಸಾವಿರ ನೂರು ಗಟ್ಟಲೆ ಕಂಪನಿಗಳು ಬಂದು ನಂತರ ಒಂದೇ ಸತಿ ಡಿಮ್ಯಾಂಡ್ ಜಾಸ್ತಿ ಆದಾಗ ಇದರ ಈ ಬ್ಲಾಕ್ ಚೈನ್ಗೆ ಮುಂದೆ ಭಾರಿ ಡಿಮ್ಯಾಂಡ್ ಬರ್ಬೋದು.
ಡಿ ಆ್ಯಪ್ಗಳಿಂದ. ಅದೇ ಥರ ಡಿ ಆ್ಯಪ್ಗಳು ಏನು, ಯಾವ ಯಾವ ಸೆಕ್ಟರಿಗೆ ಯಾವ ಪ್ರಭಾವ ಬೀರ್ಬೋದು ಅಂದರೆ, ನಿಮಗೆ ಈಗ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡಲ್ಲಿ ನೀವು ಹಿಂದೆ ಎಲ್ಲ ಕೇಳಬಹುದು, two percent debit card use ಮಾಡ್ತೀರಾ, ಕ್ರೆಡಿಟ್ ಕಾರ್ಡ್ ಟೂ ಪರ್ಸೆಂಟ್ ಹೆಚ್ಚಿಗೆ ಚಾರ್ಜ್ ಮಾಡ್ತೀನಿ ಅಂತ. ಇತ್ತೀಚೆಗೆ ಕಡಿಮೆ ಆಗಿದೆ. ಆದರೂ ಅದರ ಡೆಬಿಟ್ ಕಾರ್ಡ್ ಮತ್ತು ಕ್ರೆಡಿಟ್ ಕಾರ್ಡ್ ಯಾವುದು ವೀಸಾ ಅಥವಾ ಮಾಸ್ಟರ್ ಕಾರ್ಡ್ ಇದೆ, ಅದು ಬಹಳಷ್ಟು ಚಾರ್ಜ್ಗಳು ಮಾಡ್ತಾ ಇದೆ. ಆ ಚಾರ್ಜ್ಗಳು ನಿಮಗೆ ಪಾಯಿಂಟ್ ಜೀರೋ ಜೀರೋ ಒನ್ ಇಷ್ಟು ಕಡಿಮೆ, ಒಂದು ಪರ್ಸೆಂಟಲ್ಲಿ ನೂರರ ಒಂದು ಭಾಗ ಅಥವಾ ಎರಡು ಭಾಗ ಟ್ರಾನ್ಸಾಕ್ಷನ್ ಕಾಸ್ಟಲ್ಲಿ ಇದು ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ಅದೇ ರೀತಿ ಬ್ಯಾಂಕಿಂಗಿನ ಹಲವು ಏನು ಚೆಕ್ ಆಗಲಿ ಮತ್ತು ಟ್ರಾನ್ಸ್ಫರ್ ಆಗಲಿ ಎನ್ ಎಫ್ ಟಿ ಆಗಲಿ ಏನು ಚಾರ್ಜಸ್ಗಳೈತೆ ಅದು ಬ್ಲಾಕ್ ಚೈನ್ ಮುಖೇನ ಮಾಡಿದರೆ ಮತ್ತಷ್ಟು ಕಡಿಮೆ ಆಗೋ ಸಾಧ್ಯತೆಗಳಿದ್ದಾವೆ. ಅದೇ ಥರ ಲೋನ್ಗಳ ಡಿಸ್ಬರ್ಸ್ಮೆಂಟ್ ಅದರ ಟ್ರ್ಯಾಕಿಂಗಲ್ಲೂ ಕೂಡ ಇದು ನೆರವು ಮಾಡುತ್ತದೆ. ಅದೇ ಥರ ಗೌರ್ಮೆಂಟ್ ಸರ್ವಿಸ್ ಬಗ್ಗೆ ಹೋದರೆ, ಗೌರ್ಮೆಂಟ್ ಸರ್ವಿಸಲ್ಲಿ ನೀವು ಆಗಾಗಲೇ ನೋಡಿದ್ದೀರ, ಕೋವಿಡಿನ ಒಂದು ಅಪ್ಲಿಕೇಶನ್ ಇದರ ಮೇಲಾಗಿತ್ತು, ಅದರ ಪ್ರಭಾವ ಹೇಗಿತ್ತು, ಅದರ ಅಡ್ವಾಂಟೇಜ್ ಎಷ್ಟಿತ್ತು ಅಂತ ನಿಮಗೆ ಆಲ್ರೆಡಿ ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೆ. ಅದೇ ರೀತಿ ನಿಮಗೆ ಇವತ್ತು ಇನ್ನೊಂದು ಯೂಸ್ ಕೇಸ್ ಹೇಳ್ತೀನಿ. ಈ ಯೂಸ್ ಕೇಸ್ ನೀವು ಒಪ್ಪಲೇಬೇಕಾದದ್ದು, ನೀವು ಎಲೆಕ್ಷನ್ಗೆ ವೋಟ್ ಆಗಿ ವೋಟ್ ಹಾಕಬೇಕಂದ್ರೆ ನೀವು ಬೇರೆ ಜಾಗದಲ್ಲಿ, ಉದಾಹರಣೆಗೆ ನೀವು ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತಾ ಇದ್ರೆ ನೀವು ಒಂದೇ ವೋಟ್ ಹಾಕದೇ ಇರಬೇಕು, ಇಲ್ಲೇ ವೋಟ್ ಹಾಕ್ಬೇಕಂತಾನೆ ನೀವು ಊರಿಗೆ ಹೋಗಿ ನಿಮ್ಮ ಮತಗಟ್ಟೆಯಲ್ಲಿ ಹೋಗಿ ವೋಟ್ ಹಾಕ್ಬೇಕಾಗುತ್ತೆ. ಅದೇ ತರ ಬ್ಯಾಂಗ್ಳೂರಿನಲ್ಲೇ ವೋಟ್ ಇರೋ ಒಂದು ಜಾಗದಿಂದ ಇನ್ನೊಂದು ಜಾಗ ಟ್ರಾನ್ಸ್ಫರ್ ಆದಾಗ ಅಲ್ಲಿ ಹೋಗಿ ಮತ್ತೊಂದು ವೋಟರ್ I D ಮಾಡ್ತಾರೆ, ಹಳೆ ಜಾಗದಲ್ಲಿರುವಂಥ ವೋಟರ್ I D ಅಲ್ಲೇ ಬಿಡ್ತಾರೆ. ಈ ರೀತಿಯೆಲ್ಲ ಡೂಪ್ಲಿಕೇಶನ್ ಆಗುವಂತ ಸಾಧ್ಯತೆಯನ್ನ ಪೂರ್ಣವಾಗಿ ನಿರ್ಮೂಲನೆ ಮಾಡಿ ಮತ್ತು ನೀವು ಇದ್ದಂಥ ಜಾಗದಿಂದಲೇ ನೀವು ಎಲ್ಲ ಕಾರ್ಯ ಕೆಲಸಕ್ಕಾಗಿ ನೀವು ವಿದೇಶಕ್ಕೆ ಹೋದ್ರು ವಿದೇಶದಿಂದಲೇ ನೀವು ವೋಟಿಂಗ್ ಮಾಡುವಂಥ ಸವಲತ್ತನ್ನು ಬ್ಲಾಕ್ ಚೈನ್ ಟೆಕ್ನಾಲಜಿಯಲ್ಲಿ ತರಬಹುದು. ಅದೇ ಥರ ನೀವು ಸಬ್ಸಿಡಿಗಳು, ಗೌರ್ಮೆಂಟ್ ಏನು ಸಬ್ಸಿಡಿಗಳು ಕೊಡ್ತವೆ ಅದು ಬೇ ಭ್ರಷ್ಟಾಚಾರ ಇಲ್ಲದೆ, ಲೋಪದೋಷಗಳಿಲ್ಲದೆ ನೇರವಾಗಿ ಗ್ರಾಹಕರಿಗೆ ನಮ್ಮ ಗ್ರಾಹಕರಿಗೆ ತಲುಪಿಸ್ಬೋದು. ಅದೇ ಥರ ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಕೂಡ ಲೋಪದೋಷಗಳಿಲ್ಲದೆ ಮ್ಯಾನುಫ್ಯಾಕ್ಚರಿಗೆ ನೇರವಾಗಿ ಅವರ ಪ್ರಾಡಕ್ಟ್ ಎಲ್ಲಿಂದ ಹೋಗ್ತಾ ಇದೆ ಅಂತ ಟ್ರ್ಯಾಕ್ ಮಾಡಿ ಅದು ಕಸ್ಟಮರ್ಗೆ ತಲುಪುವವರೆಗೆ ನೋಡಬಹುದು. ಮತ್ತೆ ವೇಸ್ಟ್ ಆಗಿ ಹತ್ತಾರು ಕಡೆ ಅದನ್ನ ಜಮಾ ಮಾಡಿ ಇರ್ತಾರೆ, ಸ್ಟೋರೇಜ್ ಮಾಡಿರ್ತಾರಲ್ಲ, ಆ ಸ್ಟೋರೇಜ್ಗಳನ್ನ ಕಡಿಮೆ ಮಾಡ್ಬೋದು. ಎಲ್ಲಿಂದ ಆರ್ಡರ್ ಬರುತ್ತೆ ಅಲ್ಲಿಗೆ ಕಳಿಸ್ಬೋದು. ಆ ರೀತಿ ನಿಮಗೆ ರಿಯಲ್ ಟೈಮ್ ಟ್ರ್ಯಾಕಿಂಗ್ ಮಾಡಿ ಅಗತ್ಯ ಬಿದ್ದ ಕಡೆಗೆ ಮತ್ತೆ ಸ್ಟೋರೇಜ್ ಟೈಮನ್ನು ಅಥವಾ ಸ್ಟೋರೇಜ್ ಪ್ಲೇಸ್ನ ಎಲಿಮಿನೇಟ್ ಮಾಡುವಂಥ ಸಾಧ್ಯತೆ ಬ್ಲಾಕ್ ಚೈನ್ ಟೆಕ್ನಾಲಜಿಗಿದೆ. ಅದೇ ಥರ ಹೆಲ್ತ್ ಕೂಡ ನೀವು ವೈದ್ಯರಿಗೆ ಹೋಗಿ ಹಳೆ ಪೇಪರ್ಗಳನ್ನು ಅಥವಾ ಸರ್ಟಿಫಿಕೇಟ್, ಆರೋಗ್ಯದ ಹಿಸ್ಟ್ರಿನ ಹೇಳೋಕ್ಕಿಂತ ನಿಮಗೆ ಎಲ್ಲವೂ ಕೂಡ ಬ್ಲಾಕ್ ಚೈನಲ್ಲಿ ನಮೂದು ಮಾಡಿ ನೀವು ಹೋಗಿ ಒಂದು ಫಿಂಗರ್ ಪ್ರಿಂಟ್ ಕೊಟ್ಟಿದ್ದೆ, ನಿಮಗೆ ಹಿಂದಿನ ಹಿಸ್ಟ್ರಿಯ ಜೊತೆ ಮುಂದೇನು ಮಾಡಬೇಕು ಅನ್ನೋದು ಎಲ್ಲವೂ ತಿಳಿಸಿಕೊಡಬಹುದು. ಈ ರೀತಿ ನಾನಾ ರೀತಿಯ ಸೌಲಭ್ಯಗಳನ್ನು ಕೊಡುವಂಥ ಗೇಮಿಂಗ್ ಆ್ಯಪ್ ಆಗಲಿ, ಅಗ್ರಿಕಲ್ಚರಿನ ಸವಲತ್ತಿಗಾಗಿ ಆ್ಯಪ್ ಆಗಲಿ, ಮತ್ತು ಮಾರ್ಕೆಟಿಂಗಿನ ಆ್ಯಪ್ ಆಗಲಿ, ನಾನಾ ರೀತಿಯ ಅಪ್ಲಿಕೇಶನ್ಗಳನ್ನು ಇದರ ಮೇಲೆ ಮಾಡಬಹುದು. ಈ ಅಪ್ಲಿಕೇಶನ್ ಎಲ್ಲ ಬಂದಾಗ ಮತ್ತು ಹೆಚ್ಚಾಗಿ ಬಂದಾಗ ಎಫಿಷಿಯನ್ಸಿ ಹೆಚ್ಚಿಗೆ ಆಗುತ್ತೆ, ಭ್ರಷ್ಟಾಚಾರ ಪೂರ್ಣವಾಗಿ ನಿರ್ಮೂಲನೆ ಮಾಡ್ಬೋದು. ಈ ಎಲ್ಲ ಕಾರಣದಿಂದ ಬ್ಲಾಕ್ ಚೈನ್ ಟೆಕ್ನಾಲಜಿ ಭಾರಿ ಒಳ್ಳೆಯದು. ಇದು ಸರ್ಕಾರ ಕೂಡ ಒಪ್ಪಿಕೊಂಡಿದೆ. ಆದರೆ ಅವರಿಗೆ ಕ್ರಿಪ್ಟೋ ಕರೆನ್ಸಿ ಬಗ್ಗೆ ಸ್ವಲ್ಪ ತಾರತಮ್ಯ ಇದೆ. ಇತ್ತೀಚಿನ ದಿನಗಳಲ್ಲಿ ಅದರ ಬೇರೆ ಬಗ್ಗೆ, ಅದರ ಅನಿವಾರ್ಯತೆ ಬಗ್ಗೆನೂ ಅವರಿಗೆ ತಿಳುವಳಿಕೆ ಬಂದು ಇತ್ತೀಚೆಗೆ ಕ್ರಿಪ್ಟೋ ಪಾಲಿಸಿ ಬರುವಂತ ಒಂದು ಸಾಧ್ಯತೆ ಇದೆ. ಆವಾಗ ಈ ಎಂ ಎಸ್ ಟಿ ಬ್ಲಾಕ್ ಚೈನಿಗಾಗಿ, ಲೇಯರ್ ಒನ್ನಿಗಾಗಿ ಭಾರಿ ಬೇಡಿಕೆ ಬರುವಂತ ಸಾಧ್ಯತೆ ಇದೆ. ಅದೇ ರೀತಿ ಎಂ ಎಸ್ ಟಿ ಕಾಯಿನ್ ಬಗ್ಗೆ ಹೇಳಬೇಕಾದ್ರೆ, ಈ ನೀವು ಎಂ ಎಸ್ ಟಿ ಕಾಯಿನ್ ಎಷ್ಟು ಮ್ಯಾನುಫ್ಯಾಕ್ಚರ್ ಆಗ್ಬೋದು ಅಥವಾ ಮೈನ್ ಆಗ್ಬೋದು ಅಂದರೆ ಅದಕ್ಕೊಂದು ಲಿಮಿಟ್ ಇದೆ. ಆ ಲಿಮಿಟ್ ಎಂಟು ಸಾ ಎಂಟು ಎಂಟುನೂರ ನಲವತ್ತು ಕೋಟಿ ಹದಿಮೂರು ಲಕ್ಷದ ಎಂಬತ್ತೇಳು ಸಾವಿರದ ನಾನ್ನೂರ ತೊಂಬತ್ತೆಂಟು ಅಷ್ಟೇ. ಅದಕ್ಕಿಂತ ಒಂದು ಕಾಯಿನ್ ಕೂಡ ಹೆಚ್ಚಿಗೆ ಆಗೋದಿಲ್ಲ. ಆ ಥರ ಇದನ್ನು ಮೊದಲೇ ನಿರ್ಧಾರವಾಗಿದೆ. ಅದರಲ್ಲಿ ಈಗ ಈ ಕಂಪ್ ಈ ಮೈನಿಂಗ್ ಆಗಕ್ಕೆ ಸ್ಟಾರ್ಟ್ ಆಗಿ ಒಂದು ವರ್ಷ ಹತ್ತತ್ರ ಆಗ್ತಾ ಬರ್ತಾ ಇದೆ. ಇನ್ನೊಂದು ಐದಾರು ದಿನ ಉಳಿದಿದೆ ಅಷ್ಟೇ. ಆದ್ದರಿಂದ ಈಗಾಗಲೇ ಎರಡು ಕೋ ಎರಡು ಕೋಟಿ ಹತ್ತು ಲಕ್ಷ ಎರಡು ಕೋಟಿ ಹತ್ತು ಲಕ್ಷ ಕಾಯಿನ್ ಈಗಾಗಲೇ ಜನರೇಟ್ ಆಗಿದೆ. ಮುಂದಿನ ದಿನದಲ್ಲಿ ಹೋಗ್ತಾ ಹೋಗ್ತಾ ಇದು ಕಡಿಮೆ ಜನರೇಟ್ ಆಗುತ್ತೆ. ಈಗ ಕಡಿಮೆ ಸದಸ್ಯರು ಇರುವಾಗ ಹೆಚ್ಚಿನ ಜನರೇಟ್ ಆಗ್ತಾ ಇದೆ. ಅದರಿಂದ ಇದರ ವ್ಯಾಲ್ಯೂ ಕಡಿಮೆ ಇದೆ. ಆದರೆ ಮುಂದೆ ಇದು ಸ್ಕೇಲ್ ಆಗುತ್ತೆ ಮತ್ತೆ ಇದರ ಬಳಕೆ ಜಾಸ್ತಿ ಆಗುತ್ತೆ. ಡಿ ಆ್ಯಪ್ಗಳು ಏನು ಫೀಸ್ ಕೊಡ್ಲಿಕ್ಕಾಗಿ ಕೂಡ ಇದನ್ನೇ ಬಳಸಬೇಕು. ಆವಾಗ ಓಪನ್ ಮಾರ್ಕೆಟಲ್ಲಿ ಇದು ಈಗ ಇನ್ನೂ ಕೂಡ ಲಾಂಚ್ ಆಗಿಲ್ಲ. ಲಾಂಚ್ ಆದ್ಮೇಲೆ ಅವರು ನಿಮ್ಮಿಂದ ನೀವು ಯಾರ್ಯಾರು ಶೇಖರಣೆ ಮಾಡಿ ಇಟ್ಕೊಂಡಿರ್ತೀರ ಅವರೆಲ್ಲರ ಕಡೆಯಿಂದ ಓಪನ್ ಮಾರ್ಕೆಟಲ್ಲಿ ನೀವು ಸೆಲ್ ಮಾಡ್ತೀರಾ. ಕೆಲವು ಟ್ರೇಡ್ ಆಗುತ್ತೆ, ಕೆಲವು ಡಿ ಆ್ಯಪ್ಗಳು ಫೀಸ್ ಕೊಡುವ ಸಲುವಾಗಿ ನಿಮ್ಮಿಂದ ಖರೀದಿ ಮಾಡಿದ್ದನ್ನು ಅವ್ರು ತಗೊಂಡೋಗಿ ಈ ನೆಟ್ವರ್ಕಿಗೆ block chain M S T block chain ನೆಟ್ವರ್ಕಲ್ಲಿ payment ಮಾಡ್ತಾರೆ. ಅದು ಮತ್ತೆ ಅಲ್ಲಿಂದ ಗ್ಯಾಸ್ ಫೀಸ್ ಆಗಿ ಬಳಕೆ ಆಗುತ್ತೆ, ಮತ್ತೆ ಉಳಿದದ್ದು ವ್ಯಾಲಿಡೇಟರ್ಸ್ಗೆ ಸಿಗುತ್ತದೆ. ಅದೇ ರೀತಿ ನೀವು ಎಂ ಎಸ್ ಟಿ ಕಾಯಿನ್ ಹೇಗೆ ಪಡಿಬಹುದು ಅಂದರೆ, ಇಲ್ಲಿ ಒಂದು ಇದರ ಜೊತೆಗೆ ಸೇರುವುದು M S T blockchain ಅನ್ನ ಕಮ್ಯುನಿಟಿಗೆ ಸೇರಿದರೆ ನಿಮಗೆ ಐವತ್ತು ಕಾಯಿನ್ welcome ಮಾಡಲಿಕ್ಕಾಗಿ ಏರ್ ಡ್ರಾಪ್ ಆಗಿ ನಿಮಗೆ ಐವತ್ತು ಕಾಯಿನ್ ಮಾಡ್ತಾರೆ. ನೀವು ಬಂದು ಈ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂಥ ರೆಫರಲ್ ಲಿಂಕ್ ಅನ್ನ ತೆಗೆದು ಆ ರೆಫರಲ್ ಲಿಂಕ್ ಅಲ್ಲಿ ನೀವು ಕೆ ವೈ ಸಿ ಕಂಪ್ಲೀಟ್ ಮಾಡಿ ಒಂದು ವ್ಯಾಲೆಟ್, ಕ್ರಿಪ್ಟೋ ವ್ಯಾಲೆಟ್ ಅನ್ನ ಕನೆಕ್ಟ್ ಮಾಡಿದರೆ ನಿಮಗೆ ಐವತ್ತು M S T C coin ಸಿಗುತ್ತದೆ. ಅದು ಕ್ರಿಪ್ಟೋ ವ್ಯಾಲೆಟಿಗೆ ಬರುತ್ತದೆ. ಅದೇ ರೀತಿ ಇದುವರೆಗೂ ಎಷ್ಟು ಜನ ಈ ಅಕೌಂಟನ್ನು ಅಡ್ರೆಸ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐನೂರ ಎಂಟು. ಇದೇ ಥರ ಈ ನಂಬರ್ ಒಬ್ಬೊಬ್ರು ಮಾಡಿದಂತೆ ಹೆಚ್ಚಿಗೆ ಆಗ್ತಾ ಇರುತ್ತೆ. ಅದರಿಂದ ಈ ಇದನ್ನ ನೀವು ಈಗಿನ ನೀವು ನೋಡುವಂಥ ಕಾಲದದ್ದು ನೋಡಬೇಕಾದ್ರೆ ನೀವು ಎಮ್ ಎಸ್ ಟಿ ಸ್ಕ್ಯಾನ್ಗೆ ಹೋಗಿ ಅಲ್ಲಿ ಹೋಗಿ ಚೆಕ್ ಮಾಡ್ಕೊಬೋದು. ಅದೇ ರೀತಿ ನೀವು ನೀವು ಒಮ್ಮೆ ಜಾಯಿನ್ ಆದ ಮೇಲೆ ಇನ್ನೊಬ್ಬರಿಗೆ ರೆಫರ್ ಮಾಡಿ ಅವರಿಗೆ ಈ ಸಿಸ್ಟಮ್ ಬಗ್ಗೆ ಹೇಳಿ ಅವರಿಗೆ ಕೆ ವೈ ಸಿ ಮಾಡಿಸಿ ಅವರ ವ್ಯಾಲೆಟ್ ಕನೆಕ್ಟ್ ಮಾಡಿದರೆ ನಿಮಗೆ ಹನ್ನೆರಡೂವರೆ ಕಾಯಿನ್ ಮತ್ತೆ ಸಿಗುತ್ತದೆ, ಅದು ಕೂಡ ನಿಮ್ಮ ವ್ಯಾಲೆಟಿಗೆ. ಇನ್ನೊಂದು, ನಿರಂತರವಾಗಿ ನೀವು ಕಾಯಿನ್ ಗಳಿಕೆ ಮಾಡಬೇಕಂದ್ರೆ ನೀವೊಬ್ರು ವ್ಯಾಲಿಡೇಟರ್ ಆಗಬೇಕು. ಇದು ವ್ಯಾಲಿಡೇಟರ್ನ ಅವಶ್ಯಕತೆ ಎಲ್ಲಿದೆ ಅಂದರೆ, ನಿಮ್ಮ ಏನು ಹೊಸ ಬ್ಲಾಕ್ ಆಗುತ್ತೆ ಆ ಬ್ಲಾಕಲ್ಲಿ ಟ್ರಾನ್ಸಾಕ್ಷನ್ ಇರುತ್ತೆ, ಆ ಟ್ರಾನ್ಸಾಕ್ಷನ್ ವ್ಯಾಲಿಡೇಟ್ ಮಾಡಬೇಕಾದ್ರೆ ನೀವು ಒಬ್ಬ ಅದರಲ್ಲಿ ಒಂದು ಪಾತ್ರ ವಹಿಸಿದರೆ ನಿಮಗೆ ಒಂದು ವ್ಯಾಲಿಡೇಟರ್ ಅಂತ ಕೊಡ್ತಾರೆ. ಆ ವ್ಯಾಲಿಡೇಟರ್ ಆಗಬೇಕಾದ್ರೆ ಇಲ್ಲಿ ನೋಡಿನ ಫ್ರಾಕ್ಷನ್ಗಳನ್ನ ಬೈ ಮಾಡಬೇಕು. ಇದುವರೆಗೂ ಎಷ್ಟು ಜನ ನೋಡ್ ಫ್ರಾಕ್ಷನ್ ಬೈ ಮಾಡಿದ್ದಾರೆ ಅಂದ್ರೆ ಒಂದು ಲಕ್ಷದ ಐವತ್ತಾರು ಸಾವಿರದ ಇನ್ನೂರ ಮೂವತ್ನಾಲ್ಕು. ಇದು ಕೂಡ ಆನ್ ಟೈಮಲ್ಲಿ ಪ್ರತಿ ಗಳಿಗೆಯಲ್ಲೂ ರಿಯಲ್ ಟೈಮಲ್ಲಿ ಇದು ಅಪ್ಡೇಟ್ ಆಗ್ತಾ ಇರುತ್ತೆ, ರಿಯಲ್ ಟೈಮಲ್ಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ಅದೇ ತರ ಇಷ್ಟು ನೋಡ್ ಫ್ರಾಕ್ಷನ್ಗಳನ್ನು ಎಷ್ಟು ಜನ ಬೈ ಮಾಡಿದ್ರು ಅಂದ್ರೆ ನಲವತ್ತು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಜನ ಬೈ ಮಾಡಿದ್ದಾರೆ. ಅಂದ್ರೆ ಟ್ರಾನ್ಸ್ಪರೆನ್ಸಿ ಅನ್ನೋದನ್ನ ಯಾವಾಗ ಹೇಳಿದ್ರು ಈ ಟ್ರಾನ್ಸ್ಪರೆನ್ಸಿ ಇಲ್ಲೇ ಕಾಣ್ತಾ ಇದೆ. ಅಡ್ರೆಸ್ ಕ್ರಿಯೇಟ್ ಆಗಿದ್ದು ರಿಯಲ್ ಟೈಮಲ್ಲಿ ಅಪ್ಡೇಟ್ ಆಗುತ್ತೆ. ಅದೇ ತರ ಎಷ್ಟು ಜನ ಇದ್ದಾರೆ, ಎಷ್ಟು ಬ್ಲಾಕ್ ಕ್ರಿಯೇಟ್ ಆಗಿದೆ, ಎಷ್ಟು ಸೆಕೆಂಡ್ ಬ್ಲಾಕ್ ಕ್ರಿಯೇಟ್ ಆಗಿದೆ, ಕಾಯಿನ್ಗಳು ಎಷ್ಟು ಕ್ರಿಯೇಟ್ ಆಗಿದೆ, ಎಲ್ಲವೂ ಲೆಕ್ಕ ಇಲ್ಲೇ ಸಿಗುತ್ತದೆ. ಅದೇ ತರ ನೀವು ಒಂದು ನೋಡ್ ಫ್ರಾಕ್ಷನ್ ಬೈ ಮಾಡಬೇಕಾದ್ರೆ ಎಷ್ಟು ಹಣ ಕೊಡಬೇಕು ಅಂದ್ರೆ ಒಂದು ಸಾವಿರದ ನಾನ್ನೂರ ಇಪ್ಪತ್ತು ಈಗಿನ ಬೆಲೆ ಇದೆ. ಈ ಬೆಲೆನು ನೀವು ವಿಡಿಯೋ ನೋಡುವಾಗ ಬದಲಾಗ್ಬೋದು. ಅದನ್ನ ನೀವು M S T blockchain ವೆಬ್ಸೈಟಿಗೆ ಹೋದರೆ ಸಿಗುತ್ತೆ. ಆವಾಗ ನೀವು ಆ ಸಮಯದಲ್ಲಿ ಇರುವಂಥ ಬೆಲೆಯನ್ನು ನೋಡಿ. ಅದೇ ರೀತಿ ಸರ್ಕಾರ, ಭಾರತ ಸರ್ಕಾರ ಇದು ಮೇಲೆ ಹದಿನೆಂಟು percent G S T tax ಇದೆ. ಅದನ್ನು ಸೇರಿ ನೀವು ಬೈ ಮಾಡಬೇಕಾದ್ರೆ total pay price one thousand six hundred seventy five ಅಂತ ತೋರಿಸ್ತಾ ಇದೆ. ಆ ಪ್ರೈಸಲ್ಲಿ ನೀವು ನೋಡ್ ಫ್ರಾಕ್ಷನ್ಗಳನ್ನ ಬೈ ಮಾಡಬಹುದು. ಈಗ ನೀವು ಒಂದು ಗಂಧದ ಸಸಿಯನ್ನು ನೆಟ್ಟರೆ ನಿಮಗೆ ಮುಂದೆ ಕೆಲವು ವರ್ಷಗಳ ಆದ ನಂತರನೇ ರಿಟರ್ನ್ ಬರೋದು. ಆದರೆ ಇಲ್ಲಿ ಕಾಯಿನ್ ಮುಖೇನ ನಿಮಗೆ ನಿರಂತರವಾಗಿ ಈಗಿಂದನೇ ಇಪ್ಪತ್ತು ವರ್ಷವರೆಗೆ ರಿಟರ್ನ್ ಬರುತ್ತೆ. ಆದರೆ ಒಂದು ವರ್ಷ ಕಳೆದೋಗಿದೆ, ಇನ್ನು ಹತ್ತೊಂಬತ್ತು ವರ್ಷಗಳವರೆಗೂ ನಿಮಗೆ ಕಾಯಿನ್ ಸಿಗ್ತಾ ಇರುತ್ತೆ. ಆದರೆ ಈ ಈ ಕಾಯಿನಿನ ಕ್ವಾಂಟಿಟಿ ಚೇಂಜ್ ಆಗ್ತಾ ಇರುತ್ತದೆ. ಆದರೆ ಈಗ ಕಾಯಿನಿನ ವ್ಯಾಲ್ಯೂ ಕಡಿಮೆ ಇದೆ. ಈಗ ನೀವು ಮಾರ್ಲಿಕ್ಕೆ ಹೋದರೆ ಕಡಿಮೆ ಪಿ ಟು ಪಿ ಅಲ್ಲಿ ಮಾಡಬೇಕು. ಯಾಕಂದರೆ ಮಾರ್ಕೆಟಲ್ಲಿ ಇನ್ನೂವರೆಗೂ ಲಾಂಚ್ ಆಗಿಲ್ಲ. ಲಾಂಚ್ ಆಗೋ ಮುಂಚೆ ನೀವು ವ್ಯವಹಾರ ಮಾಡಬೇಕಾದ್ರೆ ಮಾರ್ಕೆಟ್ ಪ್ಲೇಸಲ್ಲಿ ಅಥವಾ ಪಿ ಟು ಪಿ ಟ್ರಾನ್ಸಾಕ್ಷನ್ ಮಾಡಬೇಕು. ಅಲ್ಲಿ ಕಡಿಮೆ ಬೆಲೆಗೆ ಹೋಗ್ತದೆ. ಅದರಿಂದ ಈಗ ಮಾರುವುದು ಜಾಣ್ಮೆ ಅಲ್ಲ, ಈಗ ನೀವು ಶೇಖರಣೆ ಮಾಡುವ ಮಾಡಿಡುವಂಥ ಸಮಯ. ಈ ಲಾಗಿನ್ ಆಗಿ ವ್ಯಾಲೆಟ್ ಹೇಗೆ ಕನೆಕ್ಟ್ ಮಾಡೋದು ಬಗ್ಗೆನೂ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿ. ಅದೇ ರೀತಿಯಲ್ಲಿ ನಿಮಗೆ ನೋಟ್ ಪರ್ಚೇಸ್ ಮಾಡಬೇಕಾದ್ರೆ ಅದರ ಬಗ್ಗೆನೂ ಇದೇ ಚಾನಲಲ್ಲಿ ಒಂದು ವಿಡಿಯೋ ಮಾಡಿದ್ದೇನೆ, ಅದನ್ನು ನೋಡಿ ಆಮೇಲೆ ನೀವು ಪರ್ಚೇಸ್ ಮಾಡಿ. ಅದೇ ರೀತಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಹೊಸಬರ ಡಿಸ್ಕ್ರಿಪ್ಷನಿನ ಲಿಂಕಿನ ಥ್ರೂ ನಿಮ್ಮ ಅಕೌಂಟ್ ಓಪನ್ ಮಾಡಿ. ಇದುವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವು ಏನೇ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಬರೀರಿ. ಧನ್ಯವಾದಗಳು.